ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಒಂದು ವಿಶೇಷವಾದ ಪ್ರಶ್ನೆ ನಿಮಗೇನೆ. ಯಾಕಂದರೆ ಆತ್ಮಗಳಿಗೆ ಸಂಬಂಧಪಟ್ಟಂತೆ ನೀವು ಕೆಲವೊಂದಷ್ಟು ರಿಸರ್ಚು, ನಿಮ್ಮದೇ ಒಂದಷ್ಟು ಅದನ್ನು ಪರಿಹಾರ ಕೊಡೋ ಮಾರ್ಗಗಳಲ್ಲಿ ಅವು ಅಬ್ಸರ್ವ್ ಚೆನ್ನಾಗಿ ಮಾಡಿದ್ದೀರ. ನಾವು ನೋಡಿರೋ ಕೆಲವೊಂದಷ್ಟು ವಿಚಾರಗಳಲ್ಲಿ ಆತ್ಮಗಳು ಮೈ ಮೇಲೆ ರೇಗೋದು ಇವೆಲ್ಲ ನೋಡಿದ್ದೀವಿ. ಬಂದಾಗ ಅವು ಹೇಳ್ತವೆ ಬಾಯ್ಬಿಟ್ಟು, ಸೊ ಇವ್ರನ್ನ ಏನೇ ಆಗಲಿ ನೀನು ಎಲ್ಗಾನ ಕರ್ಕೊಂಡೋಗು, ನಾನು ಬಿಡಲ್ಲ, ನಾನು ಕರ್ಕೊಂಡೇ ಹೋಗ್ತೀನಿ ಅನ್ನೋ ಥರ ಚಾಲೆಂಜ್ ಮಾಡ್ತವೆ ಆತ್ಮಗಳು.
ಹೌದು, ಚಾಲೆಂಜ್ ಮಾಡ್ತೇವೆ.
ಯಾಕಂದ್ರೆ ಆ ಥರ ಮಾಡಿರೋವುಗಳನ್ನ ನೋಡಿದ್ದೀವಿ. ಆ ಥರ ಒಬ್ಬರ ಮೈ ಮೇಲೆ ಬಂದು ಅದೇ ದೇಹದಲ್ಲಿರೋರನ್ನ ಆಲ್ರೆಡಿ ನರಕ ತೋರಿಸಿರ್ತವೆ, ಹಿಂಸೆ ಅಷ್ಟು ಹಿಂಸೆ ಕೊಟ್ಟಿರ್ತವೆ. ಇವ್ರನ್ನ ನಾನು ಕರ್ಕೊಂಡೇ ಹೋಗ್ತೀನಿ ಅನ್ನೋದು ಚಾಲೆಂಜು ಮಾಡ್ತವೆ. ಇಲ್ಲಿ ಒಂದು ಪ್ರಶ್ನೆ, ಆತ್ಮಗಳು ಇಷ್ಟು ಚಾಲೆಂಜ್ ಮಾಡಿ ಕರ್ಕೊಂಡು ಹೋಗ್ಬೇಕಾದ್ರೆ ಆ ಒಂದು ಸಿಮ್ಟಮ್ಸು, ಆತ್ಮಗಳು ಒಬ್ಬ ಮನುಷ್ಯನ ಹಂಗೆ ಕರ್ಕೊಂಡು ಹೋಗ್ತಾವೆ ಅಂದಾಗ ಆ ಮನುಷ್ಯನ ದೇಹದಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗಿರೋ ಕೆಲವೊಂದು ಏನಾದರೂ ವಿಚಾರಗಳು ಇರ್ತಾವ, ಇಲ್ಲಾಂದರೆ ಆ ವ್ಯಕ್ತಿನ ಯಾಕೋ ಈ ವ್ಯಕ್ತಿ ಬಂದು ಉಳಿಯೋದು ಡೌಟ್ ಐತೆ ಅಂತ ನಾವು ಅನ್ಕೊಬೇಕು ಅಂದರೆ ಆ ಆತ್ಮಗಳ ಕಡೆಯಿಂದ ಏನೆಲ್ಲ ಒಂದಷ್ಟು ಸಮಸ್ಯೆಗಳು ಅವನಿಗೆ ಕ್ರಿಯೇಟ್ ಆಗಿರ್ತವೆ, ನಾವು ಅಬ್ಸರ್ವ್ ಮಾಡೋದಕ್ಕೆ ಏನಾದರೂ ಸಾಧ್ಯನಾ ಅದನ್ನು?
ಆತ್ಮಗಳು ನಮ್ಮ ಜೊತೆ ಜೊತೆ ಒಳಗಡೆನೆ ಆಟ ಆಡ್ತಾ ಇರ್ತವೆ. ಒಳ್ಳೆಯದು ಕೆಟ್ಟದ್ದು ಎರಡೂ ತೋರಿಸ್ಕೊಂಡು ಆಟ ಆಡ್ತಿರ್ತವೆ.
ಹ್ಞೂ
ಆದರೆ ನಾನು ಎಲ್ಲಿವರೆಗೂ ನಿಮ್ಮ ಮನೇಲಿ ಕೂತ್ಕೋಬೋದು? ನೀವು ಒಂದು ಊಟ ಕೊಟ್ಟು ನಾಷ್ಟ ಕೊಡ್ತೀರಾ ತಿನ್ಕೋತೀನಿ, ಮಧ್ಯಾಹ್ನ ಊಟ ಕೊಡ್ತೀರಾ ತಿನ್ಕೋತೀನಿ, ಸಾಯಂಕಾಲಕ್ಕಾದ್ರೂ ನನ್ನ ಮನೆಗೆ ಹೋಗಲೇಬೇಕಲ್ವ, ನಮ್ಮ ಮನೆಗೆ ಹೋಗಲೇಬೇಕು, ಇಲ್ಲಿ ಉಳ್ಕೊಳ್ಳೋಕ್ಕಾಗಲ್ಲ.
ಹೌದು. ಹ್ಞೂ ಹೌದು. ಹ್ಞೂ ಆಗಲ್ಲ.
ಸೊ ಇದು ನಮ್ಮ ಕಾನ್ಸೆಪ್ಟು, ಬದುಕಿರೋರ್ ಕಾನ್ಸೆಪ್ಟು.
ಹ್ಞೂ ಹ್ಞೂ
ಸತ್ತವ್ರ ಕಾನ್ಸೆಪ್ಟ್ ಏನು ಅಂದರೆ, ಒಂದು ಸರಿ ನನ್ನ ದೇಹನ ಅದು ಪ್ರವೇಶ ಮಾಡಿದ್ರೆ
ಹ್ಞೂ ಹ್ಞೂ
ಅದನ್ನು ಯಾರಾದರೂ ನಮ್ಮಂಥವರೇ ಕೈಯಾಗಿ ತೆಗಿಬೇಕೇ ವಿನಃ ಪೂಜಾ ಪುನಸ್ಕಾರದ ಬಗ್ಗೆ ಅದನ್ನು ಎದುರಿಸಿ ನಾವು ಕಳಿಸ್ತೀವಂದರೆ ಅದು ನೆಪ ಮಾತ್ರದ ಕೆಲಸಗಳು ಕೆಲವು ಜಾಗ ಆಗ್ತವೆ, ಕೆಲವು ಜಾಗ ಹೊರಟೋಗ್ತವೆ, ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಈ ಥರ ಭಾಳಷ್ಟು ಕೇಸ್ಗಳನ್ನ ನಾನು ನೋಡ್ಕೊಂಬರ್ತಾರಂದ ನೋಡಿ, ಮನೆ ಒಳಗಡೆ ಹೆಂಗೆ ಸಿಂಟಮ್ಸು ಮನೆ ಯಾವ ರೀತಿ ಬರ್ತವೆ ಅಂದರೆ, ಒಂದು ಹತ್ತು ಜನದ ಕುಟುಂಬ ಒಂದು ಮನೆ, ಅದರಲ್ಲಿ ಹತ್ತು ಜನದ ಹತ್ತು ಜನ ನೋಡಿದ್ರೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಅವ್ರು ನೋಡಿದ್ರಾಗಲ್ಲ, ಅವ್ರು ಇವ್ರಿಗೆ ನೋಡಿದ್ರಾಗಲ್ಲ, ಅವರಲ್ಲೇ ಗುಂಪು ಘರ್ಷಣೆಗಳು, ಅವ್ರಿಗೆ ಯಾಕೆ ಜಾಸ್ತಿ ಕೊಟ್ಟೆ, ಇವ್ರಿಗೆ ಯಾಕೆ ಕಮ್ಮಿ ಕೊಟ್ಟೆ, ಈ ಥರ ಜಗಳಗಳನ್ನ ತಂದ್ಬಿಡ್ತವೆ.
ಹ್ಞೂ ತಾರತಮ್ಯ. ಹೌದು ಹೌದು.
ಒಂದು ಈ ಜಗಳ ಸಹಿಸೋಕ್ಕಾಗದೆ ಕೆಲವು ಜನ ವೀಕ್ ಮೈಂಡ್ ಆದಂಥವ್ರು, ಒಳಗಡೆ ಇದ್ದಂಥ ತಡ್ಕೊಳಕ್ಕಾಗದೇ ಇರ್ತಕ್ಕಂಥವ್ರು ಕರ್ಕೊಂಡು ಹೋಗ್ಬೇಕಂತ ಡಿಸೈಡ್ ಮಾಡ್ತಾರೆ.
ಹ್ಞೂ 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 ಆ ವ್ಯಕ್ತಿನ ಎತ್ಕೊಂಡು ಹೋಗ್ತಾರೆ.
ಏನೂ ಗೊತ್ತಿರಲ್ಲ, ಚ ರಾತ್ರಿ ಮನಗ್ತಾರೆ, ಬೆಳಗ್ಗೆ ಕ್ಲಿಯರ್ ಪಿಕ್ಚರ್.
ಹ್ಞೂ ಹ್ಞೂ
ಇನ್ನೂ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಅಮಾವಾಸ್ಯೆ ಪೌರ್ಣಮಿ ಹಿಂದೆ ಮುಂದೆ ಮೂರು ದಿನ ಹಿಂದೆ ಬಂದು ಬಾಡಿ ಒಳಗಡೆ ಅಟ್ಯಾಕ್ ಆದರೆ
ಹ್ಞೂ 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 ಹ್ಞೂ
ಜ್ಞಾನ ತಪ್ಪಿಸ್ತವೆ.
ಹ್ಞೂ
koma ಸ್ಟೇಜಿಗೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ
koma ಸ್ಟೇಜಿಗೆ ಕರ್ಕೊಂಡೋದ್ರೆ ತಗೊಂಡೋಗಿ ಅಡ್ಮಿಟ್ ಮಾಡ್ತಾರೆ. ಲಾಸ್ಟ್ ಮೂಮೆಂಟ್ವರೆಗೂ, ಅಮಾವಾಸ್ಯೆ ಕಳಿಯೋವರೆಗೂ ಹಾಸ್ಪಿಟ್ಲಲ್ಲಿ ಏನು ಮಾಡಿದ್ರು ಬ್ರೈನ್ಗೆ ಕನೆಕ್ಷನ್ ಬರಲ್ಲ.
ಹ್ಞೂ
ಈಗ ರೀಸೆಂಟ್ ಎರಡು ದಿವಸದ ಹಿಂದೆ ಕೇಸ್ ಹೇಳ್ತಾ ಇರೋದು ನಾನು.
ಓಕೆ ಹಾಂ ಹ್ಞೂ
ರೀಸೆಂಟಾಗಿ ಅಪೋಲೋ ಹಾಸ್ಪಿಟ್ಲಲ್ಲಿ ಒಂದು ಕೇಸ್ನ ಅಟೆಂಡ್ ಮಾಡಿದೆ ನಾನು.
ಹ್ಞೂ ಹ್ಞೂ
ಅಡ್ಮಿಟ್ ಮಾಡಿ ನಾಲ್ಕು ದಿವಸ ನಾಲ್ಕು ದಿವಸ ನಾನು koma ಸ್ಟೇಜಲ್ಲಿದ್ದರೆ ಒಂದು ಚೂರು ರಿಯಾಕ್ಷನ್ ಇಲ್ಲ, ಸುಮ್ಮನೆ ಹಿಂಗೆ ಮನ್ಗಿದ್ದಾರೆ.
ಹ್ಞೂ
ಕಣ್ಣು ಓಪನ್ ಮಾಡಿದ್ರೆ ಕಣ್ಣು ಮುಚ್ಕೊಳ್ಳೋದು ಒಂದು ನಿಮಿಷ ಬೇಕು.
ಓಪನ್ ಮಾಡಿರೋದನ್ನು ಮುಚ್ಕೊಳ್ಳೋಕ್ಕೆ.
ಹಾಂ, ಯಾಕಂದರೆ ಬ್ರೈನ್ಗೆ ಕನೆಕ್ಷನೇ ಇಲ್ಲ ಮಾಡಿದ್ದು.
ಓಕೆ.
ಡಾಕ್ಟ್ರ್ ಏನು ಹೇಳ್ತವ್ರೆ, ಇವತ್ತು ಪಿಕಪ್ ಆಗ್ಬೋದು, ನಾಳೆ ಪಿಕಪ್ ಆಗ್ಬೋದು, ಆಕ್ಸಿಜನ್ ಕೊಟ್ಟಿದ್ದಾರೆ koma ಸ್ಟೇಜೆ.
ಅಂದರೆ koma ಸ್ಟೇಜಾ? ಹಾಂ.
ಆದರೆ ಅಮಾವಾಸ್ಯೆಗೆ ಮುಂಚೆ ಎರಡು ದಿನ ಮುಂಚೆ ಅಡ್ಮಿಟ್ ಆದ ತಕ್ಷಣ ಬಂದಿದ್ದರೆ ಇವತ್ತು ಅವ್ರು ಬದುಕಿರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಇದೊಂಥರ ಚಾಲೆಂಜಿಂಗ್ ಕೇಸು.
ಓಕೆ.
ಅಮಾವಾಸ್ಯೆ ರಾತ್ರಿ ತನಕ ಕಾಯ್ತವೆ.
ಹ್ಞೂ
ಇವತ್ತು ಅಮಾವಾಸ್ಯೆ ಹುಟ್ಟಿತು, ಇವತ್ತು ರಾತ್ರಿ ಹೆಂಗಾದ್ರೂ ಮಾಡಿ ಈ ಬಾಡಿನ ತಗೊಂಡೋಗ್ಬೇಕಂತ ಅದು ಡಿಸೈಡೆಡ್.
ಹ್ಞೂ ಹ್ಞೂ
ಹಾರ್ಟ್ ಲೈನ್ನ ಬ್ಲಾಕ್ ಮಾಡ್ತವೆ, ಮೈಂಡು ಇದನ್ನು ಮೆಮೊರಿನ ಲಾಕ್ ಮಾಡ್ತವೆ.
ಹ್ಞೂ
ಹೆಂಗಾದ್ರೂ ಮಾಡಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಪಿಕ್ಚರ್ ಕ್ಲಿಯರ್.
ಸೊ ಪ್ಲ್ಯಾನ್ ಮಾಡಿರ್ತಾರೆ.
ಇವ್ರೇನು ಮಾಡೋದು, ಕ್ಲಿಯರ್ ಆಗೋದು ಪಿಕ್ಚರು.
ಓಕೆ.
ಬೆಳಗ್ಗೆ ಏಳು ಗಂಟೆಗೆ ಒಬ್ಬ ಮಾರ್ವಾಡಿ ಕಡೆಯಿಂದ ಫೋನ್ ಬಂತು ನನಗೆ,
ಹ್ಞೂ
ಅಮಾವಾಸ್ಯೆ ಆಗಿದ್ದು ಮಾರನೆಗೆ.
ಹ್ಞೂ ಹ್ಞೂ
ನಾನು, ಗುರುಜಿ ನಿಮ್ಮ ಕೈಯಲ್ಲಿ ಆಗುತ್ತೆ, ಸ್ವಲ್ಪ ದಯವಿಟ್ಟು ನೀವು ಬಂದರೆ ಒಂದು ಇನ್ನೂರು ಜನ ಮಾ ಜೈನರು ಮಾರ್ವಾಡಿಗಳು ಕಾಯ್ತಾ ಇದ್ದೀವಿ ನಿಮಗೋಸ್ಕರ ರೀ.
ಹ್ಞೂ ಓಕೆ ಓಕೆ.
ಇನ್ನೂರು ಜನ ಯಾಕ್ರಿ ನಿಂತ್ಕೊಂಡಿದ್ದೀರ ಅಂದರೆ, ಇಲ್ಲ ಎಲ್ಲರೂ ನಿಮ್ಮನ್ನು ನೋಡ್ಬೇಕು ನೋಡ್ಬೇಕಂತಂದರು.
ಹ್ಞೂ
ಎಲ್ಲರೂ hospital ಹತ್ರ ಬಂದವ್ರೆ, ಹೆಂಗಾದ್ರೂ ಮಾಡಿ ಅವ್ರನ್ನ ಉಳಿಸ್ಕೊಡಿ, ನಮ್ಮ ಭಾಗಕ್ಕೆ ನೀವು ದೇವರಾಗ್ಬಿಡ್ತೀರ.
ಹ್ಞೂ ಹ್ಞೂ
ನೋಡಿ, ಅವೆಲ್ಲ ಕತೆ ಗೀತೆ ನಂಗೆ ಕಟ್ಟಬೇಡಿ, ನಾನು ದೇವರಲ್ಲ, ನಾನೊಬ್ಬ ಮನುಷ್ಯ,
ಹಾಂ ಹ್ಞೂ
ನಾನು ಕಲ್ತಿರೋ ವಿದ್ಯೆ ಪ್ರಯೋಗ ಮಾಡ್ತೀನಿ.
ಹ್ಞೂ
ಆದರೆ ಅಮಾವಾಸ್ಯೆ ಮುಗಿದೋಗಿದೆ, koma ಸ್ಟೇಜಲ್ಲಿ ಇಟ್ಟಿದ್ದೀರಾ, ಎಷ್ಟು ಪರ್ಸೆಂಟ್ ಆಗುತ್ತೆ ಬಿಡುತ್ತೆ ನಂಗೆ ಗೊತ್ತಿಲ್ಲ, ನಾನು ಬರ್ತಾಯಿದ್ದೀನಿ.
ಹ್ಞೂ ಹ್ಞೂ
ಹಾಸ್ಪಿಟ್ಲಿಗೆ ಹೋದೆ, ಬಿಟ್ಟು ನೋಡಿದೆ, ಹೋಗಿದೆ, ಚೆಕ್ ಮಾಡಿದೆ, ಕಂಪ್ಲೀಟ್ ಎಲ್ಲ ನನ್ನ ಸಿಂಟಮ್ಸ್ಗಳೇನು ಚೆಕ್ ಮಾಡಿ ವರ್ಕೌಟ್ ಆಗಲಿಲ್ಲ ಅಲ್ಲಿ.
ಹ್ಞೂ
ಸರಿ, ಮಧ್ಯಾಹ್ನ ನಾನು ಅಲ್ಲಿವರೆಗೂ ಅವ್ರ ನೂರು ರೂಪಾಯಿ ಕೂಡ ತಗೊಳ್ಳಿಲ್ಲ,
ಓಕೆ, ಯಾಕಂದರೆ ಚಾಲೆಂಜ್ ಇರೋ ಕೇಸು.
ನಾನು ದುಡ್ಡು ತೊಗೊಳ್ಳಿಲ್ಲ. ನನ್ನ ಮನೆಯಿಂದ ನಾನೇ ಕಾರ್ ಹಾಕ್ಕೊಂಡು ಹೋದೆ.
ಹ್ಞೂ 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 ಹ್ಞೂ
hospital ಕೇಸು, ಆವಾಗ ನಾನು ದುಡ್ಡಿಗೆ ನಾನು ಬೆಲೆ ಕೊಡಲ್ಲ, ಪ್ರಾಣಕ್ಕೆ ಬೆಲೆ ಕೊಡ್ತೀನಿ. ಮನೆಗೆ ವಾಪಸ್ ಬಂದೆ. ಮಧ್ಯಾಹ್ನ ಒಂದೂವರೆ ಗಂಟೆಗೆ ಏನಲ್ಲ ಹಾಸ್ಪಿಟ್ಲಿಗೆ ಹೋಗಿ ಎಲ್ಲರೂ ಕೈ ಮುಗಿತಾರೆ, ಕಾಲಿಗೆ ಬೀಳ್ತಾರೆ, ಯೂಟ್ಯೂಬಲ್ಲಿ ನೋಡಿರೋರೆಲ್ಲ ಅಲ್ಲಿದ್ದಾರೆ ಸುಮಾರು ಜನ.
ಹ್ಞೂ ಓಕೆ.
ನಾನು ಮನೆಗೆ ವಾಪಸ್ ಬಂದೆ ಒಂದೂವರೆ ಗಂಟೆಗೆ ಮಧ್ಯಾಹ್ನ, ಯಾವತ್ತೂ ಹೋಗಲ್ಲ ಸಮಾಧಿಗೆ ಆ ಟೈಮಲ್ಲಿ.
ಹ್ಞೂ ಹ್ಞೂ
ಒಂದೂವರೆ ಗಂಟೆಗೆ ಸಮಾಧಿಗೆ ಹೋದೆ.
ಹ್ಞೂ
ಚೆಕ್ ಮಾಡಿದ್ರೆ ಹಾರ್ಟ್ ಹತ್ರನೇ ಒಂದು ಹೆಂಗ್ಸ್ ಕೂತಿದ್ದಾಳೆ
ಅದೇ ಬಾಡಿಗೆ.
ಅದೇ ಬಾಡಿಲಿ.
ಹ್ಞೂ.
ಹೊಟ್ಟೆ ಒಳಗಡೆ ಒಂದು ನೆಗೆಟಿವ್ ಸಿಕ್ತು.
ಓಕೆ.
ಎರಡನ್ನ ನಾನು ರಿಮೂವ್ ಮಾಡಿಬಿಟ್ಟೆ, ಡಿಸ್ಕನೆಕ್ಟ್ ಮಾಡಿಬಿಟ್ಟೆ, ಕಟ್ ಮಾಡಿ ಹೊರಗಡೆ ತೆಗೆದುಬಿಟ್ಟೆ.
ಹ್ಞೂ ಹ್ಞೂ
ರಾತ್ರಿ ಕಳಿಸ್ಕೊಡೋದು.
ಹ್ಞೂ ಹ್ಞೂ
ಅದು ನಾಲ್ಕು ಗಂಟೆಗೆ ಫೋನ್ ಮಾಡಿದೆ. ಇಲ್ಲಿಂದ ನಾಳೆ ಬೆಳಗ್ಗೆ ತನಕನೂ ಅಬ್ಸರ್ವೇಷನ್ ಮಾಡಿ, ಇಡೀ ರಾತ್ರಿ ಬಿಡಿ, ಯಾಕಂದ್ರೆ ನಾಲ್ಕು ದಿವಸದಿಂದ ಮೈಂಡ್ ವರ್ಕ್ ಆಗಿಲ್ಲ. ಸೊ ಇದು ಪಿಕಪ್ ತೊಗೊಳೋಕೆ ಸ್ವಲ್ಪ ಟೈಮ್ ತೊಗೋಬೋದು, ವೆಂಟಿಲೇಷನ್ ಹಾಕಿದ್ದೀರ ಹಾಗೆ ಇರಲಿ ಬಿಡಿ ಎಂದೆ. ಯಾಕಂದ್ರೆ ಹಾಸ್ಪಿಟ್ಲದ್ದು ಕೆಲಸ ಆಗಬೇಕಾಗ್ತದೆ, ವೆಂಟಿಲೇಷನ್ ಉಸಿರಾಟಕ್ಕೆ ಅದು ಜೀವ ಕೊಡಬೇಕಾಗ್ತದೆ.
ಕ್ರಿಟಿಕಲ್ ಇದೆ. ಹೌದು. ಹ್ಞೂ
ಸರ್ ನೈಟೆಲ್ಲ ಮಾಡಿದ್ರು, ಬೆಳಗ್ಗೆ ಏಳು ಗಂಟೆಗೆ ಹೋಗ್ಬಿಟ್ಟು ನನಗೆ ಫೋನ್ ಮಾಡಿ ಅಂದೆ.
ಹ್ಞೂ
ಏಳು ಗಂಟೆಗೆ ಹೋಗಿ ಫೋನ್ ಮಾಡಿದ್ರು, ಇನ್ನೂ ಸೇಮ್ ಸೇಮ್ ಕಂಡೀಷನ್ ಇದ್ದಾರೆ ಸರ್ ಅಂತಂದು, ಸೇಮ್ ಕಂಡೀಷನ್ ಇದ್ದಾರೆ ಅಂದರು.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ಗಂಟೆ ಒಳಗಡೆ ಅವ್ರ ಕಣ್ಣು ಕೈ ಕಾಲು ಏನೂ ಆಡಿಸ್ಲಿಲ್ಲ ಅಂದರೆ ಪಿಕ್ಚರ್ ಕ್ಲಿಯರ್ ಆಗಿದೆ, ಓಪನ್ ಆಗಿ ಹೇಳ್ಬಿಡಿ, ಹನ್ನೆರಡು ಗಂಟೆಗೆ ಡಿಸ್ಚಾರ್ಜ್ ಮಾಡಿಬಿಡಿ ಅಂದೆ.
ಹ್ಞೂ ಹ್ಞೂ
ನಾನು ಏನು ಹೇಳಿದೆ, ಡಾಕ್ಟ್ರ್ ಅದನ್ನೇ ಹೇಳಿದ್ರು, ಇವ್ರು ಸತ್ತಿರೋದು ಯಾವಾಗ? ಮೂರು ದಿವ್ಸಕ್ಕೆ ಮುಂಚೆ ಸತ್ತಿದ್ದಾರೆ. ಇವ್ರು ವೆಂಟಿಲೇಷನಲ್ಲಿ ತೆಗೆದುಬಿಟ್ರೆ ಉಸಿರು ನಿಂತು ಹೋಗ್ತಿದೆ, ಚೆಕ್ ಮಾಡೋಣ ಅಂತ ಇವ್ರು ಮಡ್ಕೊಂಡವ್ರೆ.
ಅಂದರೆ ಬರೀ ಇದು ಕೃತಕವಾಗಿ ದೇಹನ ಕ ಉಸಿರಾಡಿಸ್ಕೊಂಡಿದ್ದಾರೆ.
ಅಂತ ಹೇಳಿದೆ. ಅಂದರೆ ಅಮಾವಾಸ್ಯದ ಪಿಕ್ಚರ್ ಕ್ಲಿಯರ್.
ಅದು ಆಲ್ರೆಡಿ ಅಮಾವಾಸ್ಯೆ ಕಳೆದೋಗಿತ್ತು.
ಹೌದು. ಅದಕ್ಕೆ ನಾನು ಒಂದೇ ಒಂದು, ಯಾರಿಗೆ koma ಸ್ಟೇಜ್ಗೆ ಹೋದರೆ ಹಿಂದೆ ಮುಂದೆ ಅಮಾವಾಸ್ಯೆ ಪೌರ್ಣಮಿಗಳಿತ್ತು ಅಂದರೆ ಫಸ್ಟು ಇದರಲ್ಲಿ ಎಕ್ಸ್ಪೋರ್ಟ್ ಯಾವ್ದ್ರಿ ಅಂತ ಜಡ್ಜ್ ಮಾಡಿ ಅಂಥವ್ರು ಹುಡುಕಿ ಮೊದಲು ಒಳಗಡೆ ಇರೋದನ್ನ ಈಚೆ ಕಡೆ ತೆಗೆಸ್ಬೇಕು.
ಹ್ಞೂ.
ಅವ್ರನ್ನ ನೀವು ಹಾಸ್ಪಿಟ್ಲಿಂದ ಅಂತೂ ಕರ್ಕೊಂಬರೋಕ್ಕಾಗಲ್ಲ, ಅಲ್ಲಿ ಪೂಜೆ ಅಂತೂ ಮಾಡೋಕ್ಕಾಗಲ್ಲ, ಪುನಸ್ಕಾರ ಮಾಡೋಕ್ಕಾಗಲ್ಲ, ನಿಂಬೆಹಣ್ಣು ಕಟ್ಟಿ ತಾಯ್ತ ಕಟ್ಟಿ ಏನು ಮಾಡಿ ಕೆಲಸ ನಡೆಯಲ್ಲ.
ಏನು ಮಾಡೋಕ್ಕಾಗಲ್ಲ. ಹ್ಞೂ
ಇದನ್ನು ಡೈರೆಕ್ಟ್ ಒಂದು ಸಮಾಧಿ ಪ್ರಯೋಗ ಮಾಡಿ ಒಳಗಡೆ ಅದನ್ನ ಎತ್ಕೊಂಬರ್ಬೇಕು.
ಹ್ಞೂ
ಡಾಕ್ಟ್ರಿಗೂ ಗೊತ್ತಿರಲ್ಲ, ಮಿರಾಕಲ್ ಥರ ಇದೇ ಎಪಿಸೋಡಲ್ಲಿ ಕೊಟ್ಟಿದ್ದೀನಿ.
ಹ್ಞೂ
ಯಾದಗಿರಿದು ಡಾಕ್ಟ್ರ್ ಇವತ್ತು ಮಧ್ಯಾಹ್ನ ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ತೀನಿ, ಮನೆಗೆ ತೊಗೊಂಡೋಗ್ಬಿಟ್ಟು ಇಷ್ಟೇ ಇವ್ರದ್ದು ಅಂತ ಹೇಳಿದರು.
ಹ್ಞೂ.
ಮಗ ಧೈರ್ಯ ಮಾಡಿ ಬಂದ, ಸಾಯಂಕಾಲ ಆರು ಗಂಟೆಗೆ ಟೇಕಪ್ ಮಾಡಿದೆ, ಬೆಳಗ್ಗೆ ಉಸಿರು ಬಂದ್ಬಿಡ್ತು.
ಹೌದು.
ಇವತ್ತು ಅವ್ರು ಬದುಕಿದ್ದಾರೆ. ಸತ್ತೋಗೋರ್ಗೂ ಬದುಕೋರ್ಗೂ ಇಬ್ಬರಿಗೂ ವ್ಯತ್ಯಾಸ ಹೇಳ್ತಾ ಇದ್ದೀನಿ.
ಹ್ಞೂ
ಎಷ್ಟು ಬೇಗ ನೀವು ಸ್ಟೆಪ್ ತಗೋತೀರಾ, ತುಂಬ ಲೇಟಾಗಿ ಬಂದರೆ ನಾವು ಏನು ಉಳ್ಸೋಕ್ಕಾಗಲ್ಲ.
ಹ್ಞೂ. ಸೊ ಇಂಥದ್ರಲ್ಲಿ ಟೈಮ್ನ ಪಾಸ್ ಮಾಡೋಂಗಿಲ್ಲ.
ಟೈಮ್ ಟೈಮ್ ಪಾಸ್ ಮಾಡಬಾರ್ದು, ದುಡ್ಡಿಗೆ ಮಖ ನೋಡಬಾರ್ದು.
ಹ್ಞೂ.
ನಮಗೂ ಕಷ್ಟ ಇರ್ತದೆ, ಏನು ಮಾಡ್ತಿದ್ದು ಗೊ ಕೊನೆಗೆ ಅವರು ಸತ್ತೋಗ್ಬಿಟ್ರು. ನನಗೆ ಗೊತ್ತಿತ್ತು, ಡೌಟ್ ಇತ್ತು, ಅದಕ್ಕೆ ನಾನು ನೂರು ರೂಪಾಯಿ ಕೂಡ ಮುಟ್ಟಲಿಲ್ಲ.
ಸೊ ಅದು ಈಸ್ಕೊಂಡು ಹ್ಞೂ ಹ್ಞೂ.
ಅಕಸ್ಮಾತ್ ನಾನು ದುಡ್ಡು ತಗೊಂಡಿದ್ದೆ ಅಂದ್ಕೊಳ್ಳಿ, ನಾನು ಏನು ಕೇಳಿದ್ರು ಕೊಡ್ತಿದ್ರು ಅವ್ರು ಪಾಪ. ತಗೊಂಡ್ಮೇಲೆ ಅವ್ರು ಸತ್ತೋಗ್ಬಿಟ್ಟಾಗ ಸರ್ ದುಡ್ಡು ಕೊಟ್ಟಿದ್ದು ಸತ್ತೋಗ್ಬಿಟ್ಟು, ಆದರೆ ಅದೇ ಹಾಸ್ಪಿಟ್ಲಿಗೆ ಮೂರು ಲಕ್ಷ ದುಡ್ಡು ಕಟ್ಟಿದ್ದಾರೆ, ಅದು ಕೌಂಟ್ ಆಗಲ್ಲ.
ಫೇಲ್ಯೂರ್ ಆಗೋದು, ಅದು ಕೌಂಟ್ ಆಗಲ್ಲ. ಹೌದು.
ಬಟ್ ನಾವು ತಗೊಳ್ಳೋ ಸಣ್ಣ ಪುಟ್ಟ ಅಮೌಂಟು ಅವ್ರಿಗೇನೋ ಕೊಟ್ಟು ಅದು ಏನು ಮಾಡಿದ್ರು ಗೊತ್ತಿಲ್ಲ, ಫಿನಿಶ್.
ಹ್ಞೂ ಹ್ಞೂ
ಅಥವಾ ಇದೇ ಇದೇ ಥರ ಸುಮಾರು ಒಂದು ಆರು ತಿಂಗಳಿಂದೆ ರಾಜಾಜಿನಗರದಲ್ಲಿ ಒಂದು ಕೇಸು ಸೇಮ್ ಇದೇ ಥರ koma ಸ್ಟೇಜ್, ಸೇಮ್ ಇದೇ ಥರ koma ಸ್ಟೇಜು.
ಹ್ಞೂ. ಓಕೆ. ಹ್ಞೂ
ಅಂದರೆ ಮಂಗಳವಾರ ಸಹ ಅವ್ರಿಗೆ ಅಟೆಂಡ್ ಮಾಡಿದ್ದೀನಿ,
ಹ್ಞೂ
ಬುಧವಾರ ಬೆಳಗ್ಗೆ ಅಟೆಂಡ್ ಮಾಡಿದ್ದೀನಿ. ಒಂದು ಮಿಸ್ ಆಯಿತು.
ಹ್ಞೂ
ಆ ಮಿಸ್ ಆಗಿದ್ದನ್ನ ಇವ್ರು ಫಾಲೋಅಪ್ ಮಾಡ್ಬೇಕು. ನಾನು ಫೋನ್ ಮಾಡಿದಾಗ ಫೋನ್ ಎತ್ಕೋಬೇಕು.
ಹ್ಞೂ
ಫೋನ್ ಎತ್ತಲಿಲ್ಲ ಅಂದರೆ ಎಷ್ಟು ಡೇಂಜರ್ ಅನ್ನೋದನ್ನ ಹೇಳ್ತಾ ಇದ್ದೀನಿ.
ಹ್ಞೂ
ಅವ್ರ ಹೆಂಡ್ತಿ ಏನು ಮಾಡಿ, ಏ ಬೇ ಬಿಡಿ ಗುರೂಜಿ, ಅವ್ರು ಎಲ್ಲಿ ತೆಗ್ದಿದ್ರೆ ಚೆನ್ನಾಗಾಗವ್ರೆ, ಅವ್ರದ್ದೆಲ್ಲ ನಾಟಕಗಳು ಜಾಸ್ತಿ ಅಂತ ಅಮ್ಮ ನೆಗ್ಲೆಕ್ಟ್ ಮಾಡಿದ್ಲು. ಅವ್ರನ್ನೇನು ಕೇಳೋದು ಬೇಡ, ಕೆಲ್ಸಕ್ಕೆ ಹೋಗೋರೆ ಅಂದ್ಬಿಟ್ರು.
ಹ್ಞೂ
ನಾನು ಸುಮ್ಮನೆ ಆಗ್ಬಿಟ್ಟೆ.
ಹ್ಞೂ
ಮಂಗಳವಾರ ಆಯಿತು, ಬುಧವಾರ ಆಯಿತು, ಗುರುವಾರ, ಶನಿವಾರ ಸಹ ಅಮಾವಾಸ್ಯೆ ಇದೆ.
ಹ್ಞೂ
ಶುಕ್ರವಾರ ಮಧ್ಯಾಹ್ನ ಇದ್ದಕ್ಕಿದ್ದಂಗೆ ಎದೆ ನೋವು, ಹೊಟ್ಟೆ ನೋವು ಬಂದಿದೆ.
ಒನ್ ಡೇ ಬಿಫೋರ್ ಅಮಾವಾಸ್ಯೆಗೆ ಮೊದಲು.
ಹಾಂ, ಡೇ ಬಿಫೋರು. ಇವ್ರೇನು ಮಾಡಿದ್ದಾರೆ, ಒಂದು ಇಂಜೆಕ್ಷನ್ ಹಾಕೊಂಡ್ಸ್ಕೊಂಬಂದು ಅವತ್ತು ಕಾಲ ಕಳೆದ್ಬಿಟ್ರು.
ಹ್ಞೂ
ಶನಿವಾರ ಬೆಳಗ್ಗೆಯಿಂದ ಜಾಸ್ತಿ ಆಯಿತು.
ಹ್ಞೂ
ಶನಿವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ತೊಗೊಂಡೋಗಿ ಅಡ್ಮಿಟ್ ಮಾಡಿದ್ರು.
ಹ್ಞೂ
ರಾತ್ರಿ ಎಂಟೂವರೆ ಗಂಟೆಗೆ ಫೋನ್ ಬಂತು ಅವ್ರ ಮನೆಯಿಂದ, ಗುರುಜಿ ಹಿಂಗಾಯ್ತು ಹಿಂಗಾಯ್ತು ತಂದು ಅಡ್ಮಿಟ್ ಮಾಡಿ.
ಹ್ಞೂ
ಯಾವಾಗ ಅಡ್ಮಿಟ್ ಮಾಡಿದ್ದು? ನಿನ್ನೆ ಒಂಚೂರು ಎದೆ ನೋವು ಬಂತು. ಅಲ್ಲ, ನೀವೇನು ಮನುಷ್ಯರ ನೀವು? ಎದೆ ನೋವು ಬಂದ ತಕ್ಷಣ ಫೋನ್ ಮಾಡಿದರೆ ಮಿಸ್ಸಿಂಗ್ ಕ್ಯಾಂಡಿಡೇಟ್ ಯಾವುದೋ ಒಂದು ಕೆಲಸ ಕೊಡ್ತಾಯಿದ್ದೆ ಅಂತ ನಮ್ಮ ತಲೆಗೆ ಬಂದಿತ್ತು, ನಾನೇನೋ ಮಾಡ್ಬಿಡ್ತಾಯಿದ್ದೆ.
ಹ್ಞೂ ಹೌದು.
ಇವಾಗ ಫೋನ್ ಮಾಡ್ತಾಯಿದ್ದೀರಾ ಅಂತ ಬೈಕೊಂಡು ಏನು ಮಾಡಿದೆ, ರಾತ್ರಿ ಊಟಕ್ಕೆ ಕೂತಿದ್ದೀನಿ ಸರ್, ಒಂಬತ್ತು ಗಂಟೆ ರಾತ್ರಿ ಕಾರ್ ಎತ್ಕೊಂಡು ತಿರ್ಗಾ ಹಾಸ್ಪಿಟ್ಲಿಗೆ ಓಡೋದೆ.
ಹ್ಞೂ ಹ್ಞೂ ಹ್ಞೂ
ಹಾಸ್ಪಿಟ್ಲಿಗೆ ಹೋದರೆ ಒಳಗಡೆ ಇವರೆಲ್ಲ ಕೂತವ್ರೆ, ಹೆಂಡ್ತಿ ಮಕ್ಕಳೆಲ್ಲ ಕೂತವ್ರೆ.
ಹ್ಞೂ
ಅವ್ರಿಗೂ ಒಂದು ನಲ್ವತ್ತು ನಲ್ವತ್ತೆರಡು ವರ್ಷ.
ಹ್ಞೂ
ಅಲ್ಲಿ ಏನು ವಾಯ್ಸ್ ಬಂತು ನೋಡಿ, ಎದೆ ನೋವು ಬಂದು ಹಾರ್ಟ್ ವೀಕೋ ಇನ್ನೊಂದು ಮತ್ತೊಂದು ತೊಗೊಂಡಾಗ ಅಡ್ಮಿಟ್ ಮಾಡಿದ್ರು.
ಹ್ಞೂ
ಎದೆ ನೋವು ಬಂದರೆ ಮಾತಾಡೋಕ್ಕಾಗಲ್ಲ, ಸುಮ್ಮನೆ ಮಲಗಿರ್ತಾರೆ, koma ಸ್ಟೇಜ್ಗೆ ಹೋಗಿರ್ತಾರೆ, ಆಕ್ಸಿಜನ್ ಕೊಟ್ಟಿರ್ತಾರೆ, ನಮ್ಮ ಲೆಕ್ಕಾಚಾರ.
ಹೌದು.
ನಾಲ್ಕು ಜನ ನರ್ಸ್ಗಳು ಹಿಡ್ಕೊಂಡಿದ್ದಾರೆ, ನನ್ನ ಕುಡಿಯೋದು ಬಿಡಿಸ್ಬಿಟ್ರಿ, ಮಾಂಸ ತಿನ್ನೋದು ಬಿಡಿಸ್ಬಿಟ್ರಿ, ನನ್ನ ನನ್ನ ನಾನು ಇರಲ್ಲ, ನಾನು ನಾನು ಇರಲ್ಲ ಅಂತ ಏನು ಕೈ ಕಾಲೆಲ್ಲ ಕಿತ್ತಾಕ್ತವನೆ,
ಇನ್ನು ಜೋಶ ಇದೆ ಅಂದರೆ ಜೋ ಜೋರಾಗಿ ಕಿರ್ಚಾಡ್ತಿರ್ತೀರ.
ಜೋಶಿದೆ ಜೋರಾಗೆ. ಅಂದರೆ ಇದು ನೆಗೆಟಿವ್ ಸಂಬಂಧಪಟ್ಟಿದ್ದ ಒರಿಜಿನಲ್ ಹಾರ್ಟ್ ಅಟ್ಯಾಕ ನೀವು ಯೋಚನೆ ಮಾಡಿ.
ಇದೇ ನಾವು ಬಂದವರು ಸೈಲೆಂಟಾಗಿ ಸೈ ಸಾಫ್ಟಾಗಿರ್ತಾರೆ.
ಸೈಲೆಂಟಾಗಿ ಮಲಗಿರ್ತಾರೆ. ಸೊ ಯಾವಾಗ ಅಟ್ಯಾಕ್ ಆಗ್ತದೆ, ಕೂಗಾಡ್ತಿರೋದು ನಾನು ಕೇಳಿಸ್ತಾ ಇದ್ದೀವಿ, ಒಳಗಡೆ ಬಿಡ್ತಾ ಇಲ್ಲ.
ಹಾಂ.
ಸರಿ, ಇಮ್ಮಿಡಿಯೇಟ್ ಚೆನ್ನಾಗಿ ಅವ್ರ ಹೆಂಡ್ತಿಗೆ ಬೈದ್ಬಿಟ್ಟು ನಾನು ಹೋಗಿ ಚೆಕ್ ಮಾಡ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು ಇಮ್ಮಿಡಿಯೇಟ್ ಮನೆಗೆ ಬಂದ್ಬಿಟ್ಟೆ. ಮನೆಗೆ ಬಂದು ಹನ್ನೊಂದು ಗಂಟೆ ಚೆಕ್ ಮಾಡ್ತಾಯಿದ್ದೆ, ಅದು ಹುಷಾರಾಗ್ಬಿಡ್ತು.
ಹ್ಞೂ
ಟೋಟಲ್ ಬಾಡಿ ನಾನು ಸ್ಕ್ಯಾನಿಂಗಲ್ಲಿ ಹೆಂಗೆ ಚೆಕ್ ಮಾಡಿದ್ರು ಸರ್, ಫುಲ್ಲು ಬ್ಲರ್ ಕಾಣಿಸ್ತೈತೆ, ವೈಟು ಅದಿರೋದು ಕಾಣಿಸ್ತಾ ಇಲ್ಲ, ಬ್ಲರ್ ಮಾಡಿಬಿಡ್ತು ನನ್ನ.
ಅಂದರೆ ಅವ್ರ ದೇಹದ ಒಳಗಡೆ ಎಲ್ಲಿದೆ ಗೊತ್ತಿಲ್ಲ.
ಫಸ್ಟು ಬಾಡಿಯಲ್ಲಿ ಸಿಕ್ಕಿದ್ದೆಲ್ಲ ತೆಗೆದುಬಿಟ್ಟಿದ್ದೀನಿ, ತೆಗೆದಿದ್ದು ಇದು ಗೊತ್ತಿದೆ.
ಹ್ಞೂ ಓಕೆ.
ನೆಕ್ಸ್ಟ್ ನನ್ನ ಮಗ ಕೈ ಹಾಕ್ತಾನೆ ಅಂತ ದೂರ ಇತ್ತು.
ಹ್ಞೂ
ಅಮಾವಾಸ್ಯೆ ಹತ್ರ ಬಂದಾಗ ಇದಕ್ಕೆ ಶಕ್ತಿ ಇರ್ತಿದೆ.
ಹಾಂ.
ಅವಾಗ ಏನು ಮಾಡ್ತು, ಪ್ಲ್ಯಾನ್ ಮಾಡ್ತು, ನನ್ನ ಕರೆದೇ ಕರೀತಾರೆ ಅಂತ ಗೊತ್ತಿತ್ತು.
ಹ್ಞೂ ಹ್ಞೂ
ಇವತ್ತು ರಾತ್ರಿ ಹನ್ನೆರಡು ಗಂಟೆ ಒಳಗಡೆ ಇವನ್ನ ಮುಗಿಸ್ಬೇಕು, ಅಷ್ಟರೊಳಗಡೆ ಇವ್ರೇನೋ ಚೆಕ್ ಮಾಡಿಬಿಟ್ರೆ
ಹ್ಞೂ ತಪ್ಪಿಸ್ಕೊಂಡ್ಬಿಡ್ತಾರೆ.
ಬಚಾವಾಗ್ಬಿಡ್ತಾರೆ.
ಹಾಂ.
ಸೊ ಅದು ಪ್ಲ್ಯಾನ್ ಮಾಡಿಬಿಟ್ಟು ಟೋಟಲ್ ಬಾಡಿನ ಅವ್ರಿಗೇನೋ ಒಂದು ಮೈಂಡ್ ಸೆಟ್ ಏನೋ ಮಾಡ್ತಾರೆ, ಗೊತ್ತಿರಲ್ಲ.
ಹ್ಞೂ
ನಾನು ಸಮಾಧಿಯಲ್ಲಿ ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ, ಅವ್ನ ಬಾಡಿ ಕಾಣಿಸ್ತದೆ, ಒಳ್ಳೆ ಎಲ್ಲೂ ನೆಗೆಟಿವ್ ಕಾಣಿಸ್ತದೆ, ಫುಲ್ ವೈಟು ಬಾಡೀಲಿ.
ಹ್ಞೂ
ಇವಾಗ ಬೇರೆಯವ್ರಿಗೆ ಸ್ಕೆಚ್ ಚೆಕ್ ಮಾಡಿದಾಗ ಪ್ರತಿಯೊಂದು ಪಾರ್ಟ್ಸ್ಗಳು ಕಾಣಿಸ್ತಿತ್ತು ನನಗೆ, ಆ ಥರ ಕಾಣಿಸ್ತಾ ಇಲ್ಲ, ಫುಲ್ ವೈಟು
ಹ್ಞೂ ಹ್ಞೂ ಹ್ಞೂ
ಫುಲ್ ವೈಟು ನನಗೆ ಕಾಣಿಸ್ತಾ ಇಲ್ಲ. ಏನು ಮಾಡಲಿ, ಇನ್ನೊಂದು ಸ್ವಲ್ಪ ಬಿಟ್ಕೊಂಡು ನೋಡೋಣ ಅಂತ ವಾಪಸ್ ಬಂದ್ಬಿಟ್ಟೆ.
ಹ್ಞೂ
ನಾಲ್ಕು ಗಂಟೆಗೆ ಒಂದು ಸರಿ ಚೆಕ್ ಮಾಡಿದೆ, ಏನೂ ಕಾಣಿಸ್ತಾ ಇಲ್ಲ.
ಹ್ಞೂ
ಐದು ಮುಕ್ಕಾಲು ಚೆಕ್ ಮಾಡಿದಾಗ ನೆಗೆಟಿವ್ ತಗಲಾಕೋತು, ಆ ಬ್ಲರ್ನೆಸ್ ಹೋಗ್ಬಿಡ್ತು.
ಹ್ಞೂ ಓಕೆ.
ಅದನ್ನು ತೆಗೆದುಬಿಟ್ಟೆ.
ಹ್ಞೂ
ತೆಗೆದ ತಕ್ಷಣ ಇದು ಕರೆಕ್ಟಾಗಿ ಒಂದು ಗಂಟೆ ನಲ್ವತ್ತು ನಿಮಿಷಕ್ಕೆ ಪಿಕ್ಚರ್ ಔಟ್ ಇಲ್ಲಿ ಆ ವ್ಯಕ್ತಿ. ಅದು ಸತ್ತೋದ ಮೇಲೆ ಬಾಡಿಯಲ್ಲಿ ಶಕ್ತಿ ಕಮ್ಮಿ ಆಗೋಯ್ತು.
ಓಕೆ. ಹಾಂ. ಹ್ಞೂ ಹ್ಞೂ
ಆವಾಗ ಇದ್ರದ್ದು ಬ್ಲರ್ನೆಸ್ಸು ಹೋಗ್ಬಿಡ್ತು.
ಹೋಯ್ತು. ಓಕೆ.
ಇವರೇನು ಮಾಡಿದ್ರು, ಹುಷಾರಾಗ್ಬಿಟ್ಟು ಡಾಕ್ಟ್ರು, ಇದಾಗಲ್ಲ, ಇದು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದ. ರಾತ್ರಿ ಬೆಳಗಿನ ನಾಲ್ಕು ಗಂಟೆಗೇ ಆಂಬುಲೆನ್ಸ್ ಮಾಡಿ ಅಪೋಲೋ ಹಾಸ್ಪಿಟ್ಲಿಗಿದೆ, ಅಪೋಲೋ ಅಲ್ಲ ಅದು ಕೊಲಂಬಿನೇಷ್ಯಾಗೆ ಕಳಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಏಳು ಗಂಟೆಗೆ ಫೋನ್ ಮಾಡಿದೆ, ಹೆಂಗಿದ್ದಾರಮ್ಮ ಈಗ ಅಂದೆ.
ಹ್ಞೂ
ಅಣ್ಣ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ತುಂಬ ಪ್ರಾಬ್ಲಮ್ ಆಗಿಬಿಡ್ತು, ಆಂಬುಲೆನ್ಸಲ್ಲಿ ಕೊಲಂಬಿನೇಷ್ಯಾಗೆ ಬಂದ್ಬಿಟ್ಟು.
ಹ್ಞೂ
ನಾನು ತಿರ್ಗಾ ಕೊಲಂಬಿನೇಷ್ಯಾಗೆ ಹೋಗೋಕ್ಕೆ ಮುಂಚೆ ಚೆಕ್ ಮಾಡಿದೆ.
ಹ್ಞೂ
ಚೆಕ್ ಮಾಡಿದ್ರೆ ಕಂಪ್ಲೀಟು ನಾನು ಡಿಸ್ಚಾರ್ಜ್ ಗೊತ್ತಾಯ್ತು ನನಗೆ.
ಅಷ್ಟೇ. ಹ್ಞೂ
ಹೋಗಿ ಅವ್ರ ಮುಖ ನೋಡಿಕೊಂಡು ಹೆಂಡ್ತಿಗೆ ಹೇಳಿದೆ, ಅವ್ರ ಅಣ್ಣನ ಕರೆದಿ, ಹನ್ನೆರಡು ಗಂಟೆ ತನಕ ನೋಡಿ,
ಹ್ಞೂ ಹ್ಞೂ
ಹನ್ನೆರಡು ಗಂಟೆ ಮೇಲೆ ಯಾವುದೇ ಕಾರಣಕ್ಕೆ ಮಡಗಬೇಡಿ, ಡಿಸ್ಚಾರ್ಜ್ ಮಾಡಿಬಿಡಿ, ರಾತ್ರಿನೇ ಔಟು ಪಾರ್ಟಿ ಅಂದೆ.
ಹ್ಞೂ ಹ್ಞೂ
ಸೇಮ್ ನಾನೇನು ಹೇಳಿದೆ ಅದೇ ಥರ ಹನ್ನೆರಡು ಗಂಟೆಗೆ ಡಾಕ್ಟ್ರ್ ಕರೆಸಿ, ಹೋಗ್ಬಿಟ್ಟಿದೆ ಜೀವ, ನೀವು ಯಾರು ನಮ್ಮ ಬಂದು ಮಾತಾಡ್ಸಂಗಿರಿ ಮಾತಾಡಿಸಿ ಅಂದರು.
ಹ್ಞೂ ಹ್ಞೂ
ಹೆಂಡ್ತಿ ಬಂದು ನಿಂತ್ಕೊಂಡು ತಲೆ ಮೇಲೆ ಕೈ ಇಕ್ಕಿ, ಮಗನ ನಾನು ನೋಡ್ಕೋತೀನಪ್ಪ, ನೀನು ಯಾಕೆ ಕಷ್ಟಪಡಬೇಡ, ನೀನು ಹೋಗು ಆರಾಮಾಗಿ ಅಂದ ತಕ್ಷಣ ಸರ್ ಇಪ್ಪತ್ತೇನೋ ಓಡ್ತಾಯಿತ್ತು ಆಕ್ಸಿಜನ್ನು, ಸಡನ್ನಾಗಿ ಐದಕ್ಕೆ ಬಂದ್ಬಿಡ್ತು.
ಹ್ಞೂ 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 ಡ್ರಾಪ್ ಆಯಿತು ಅಲ್ಲಿ.
ಅಂದರೆ ಆ ಜೀವ ಹೆಂಡತಿ ಮಗನ ನೋಡೋದಕ್ಕೆ ತಡ್ಕೊಂಡಿತ್ತು.
ಇನ್ನೂ ಇತ್ತು. ಹ್ಞೂ
ಕೆಲವು ಟೈಮ್ will power ಅಂತಾರೆ ನೋಡಿ, will power, ಅವ್ನ will power ಚೆನ್ನಾಗಿತ್ತು ಬದುಕೊಂಡ ಅಂತಾರೆ ನೋಡಿ, ಇದೆ
ಹ್ಞೂ ಹ್ಞೂ ಹೌದು. ಸೊ ಇವೆಲ್ಲ ಮಿರಕಲ್ಸು. ಹ್ಞೂ ಹ್ಞೂ
ಇದೆ, ಅರ್ಥ ಆಯ್ತಾ? ಈ ಈಗ ಇವೆರಡಕ್ಕೂ ಬಿಟ್ವಿನ್ ಮಧ್ಯದಲ್ಲಿ ಆನೇಕಲ್ಲಿಂದ ಒಂದು ಲೇಡಿ ಫೋನ್ ಮಾಡ್ತು.
ಹ್ಞೂ ಹ್ಞೂ
ಏನಕ್ಕೆ ಮೂರು ಒಂದೇ ಮೂರು ಒಂದೇ ಕಾನ್ಸೆಪ್ಟ್ ಇದು.
ಓಕೆ, ಎಲ್ಲ ಆಸ್ಪತ್ರೆಯಲ್ಲಿ koma ಕಾನ್ಸೆಪ್ಟ್.
ಹಾಂ, ಅಲ್ಲಲ್ಲ, ಒಂದು ಹೆಂಗಸು ಮೂವತ್ತ ಎಂಟು ವರ್ಷ, ಗಂಡ ಬಿಟ್ಬಿಟ್ಟಿದ್ದಾರೆ, ಮಗಳು ಯಾರನ್ನ ಲವ್ ಮಾಡಿ ಓಡೋಗಕ್ಕೆ ಇದು ಮಾಡಿ, ಈ ಮಗಳಿಗೋಸ್ಕರ ಈ ತಾಯಿ ಬಂದರು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತಾಯಿದ್ದೀರ? ಏನೋ ಮಿಡ್ಲ್ ಕ್ಲಾಸ್ ಏನೋ ಒಂದು ಕೆಲಸ ಮಾಡ್ತಾಯಿದ್ರು ಪಾಪ.
ಹ್ಞೂ ಹ್ಞೂ
ಇಲ್ಲ ಗುರುಜಿ ತುಂಬ ಕಷ್ಟ, ನನ್ನ ಮಗಳು ಹಿಂಗೆ ಹೋಗ್ತೀನಿ ಅಂತ ಕೂತವಳೆ, ಸ್ವಲ್ಪ ನೋಡಿ ಹೇಳ್ಬೇಕಲ್ಲಮ್ಮ, ಈ ಥರ ತೊಂದರೆ ಇದೆ ಹುಡುಗಿಗೆ ಅಂತ ಹೇಳಿದೆ.
ಹ್ಞೂ
ಹೇಳಿದ ಮೇಲೆ ಯಾಕೋ ನಿಮ್ಮ ವಾಯ್ಸಲ್ಲಿ ನನಗೆ ಯಾಕೋ ಔಟ್ ಹೊಡಿತಾ ಇದೆ, ಫಸ್ಟ್ ನಿಮ್ಮ ಫೋಟೋ ಕಳಿಸಿ ನೋಡೋಣ.
ಹ್ಞೂ ಹ್ಞೂ
ನಿಮ್ಮ ಯಜಮಾನರು ಇಲ್ಲ, ಅವ್ರು ಏನೋ ಜಗಳಗಳು ಮಾಡಿಕೊಂಡು ಬೇರೆ ಕಡೆ ಮದುವೆ ಆಗಿ ಹೊಂಟೋಗ್ಬಿಟ್ರು.
ಹ್ಞೂ
ಸರಿ ನಿಮ್ಮ ಫೋಟೋ ಕಳಿಸಿ ಅಂದೆ. ಫೋಟೋ ನೋಡಿದ ತಕ್ಷಣ ನನಗೆ ಗೊತ್ತಾದ ಒರಿಜಿನಲ್ ಕ್ಯಾರೆಕ್ಟರ್ ಇಲ್ಲೇ ಇದೆ.
ಓಕೆ.
ಇದು ಆರಾಮಾಗಿರೋದಕ್ಕೆ ಗಂಡನ ದೂರ ಮಾಡ್ತು, ಮಗಳನ್ನ ದೂರ ಮಾಡ್ತು.
ಹ್ಞೂ
ಈ ಅಮ್ಮನ್ನ ಸಿಂಗಲ್ಲಾಗಿ ಇಟ್ಕೋಬೇಕಂತ ಪ್ಲ್ಯಾನ್ ಮಾಡ್ತು.
ಓಕೆ. ಹಾಂ.
ಆವಾಗ ಏನು ಮಾಡಿದೆ, ಫೋಟೋ ನೋಡಿದ ತಕ್ಷಣ ನೀವು ಒಂದು ಎಂಟು ಗಂಟೆಗೆ ಫೋನ್ ಮಾಡಮ್ಮ ಅಂದೆ.
ಹ್ಞೂ
ಎಂಟು ಗಂಟೆವರೆಗೂ ಬ್ಯುಸಿ ಇರ್ತೀನಿ ಗುರುಗಳು, ಎಂಟು ಗಂಟೆ ಮೇಲೆ ನಾನು ಫೋನ್ ಮಾಡ್ತೀನಿ.
ಹ್ಞೂ
ಸರಿ ಎಲ್ಲಿದ್ದೀರಾ ಅಂದರೆ ಎಂಟೂವರೆ ಗಂಟೆಗೆ ಫೋನ್ ಮಾಡಿದೆ.
ಹ್ಞೂ
ಸರ್ ವಿಚಿತ್ರ, ನಾನೇ ನಡ್ಗೋಗ್ಬಿಟ್ಟೆ
ಹ್ಞೂ
ನಾನೇ ನಡ್ಗೋಗ್ಬಿಟ್ಟೆ.
ಓಕೆ.
ಗುರುಜಿ ಹೇಳಿ ಈಗ ಮನೆಗೆ ಬಂದಿದ್ದೀನಿ, ಆರಾಮಾಗಿ ಕೂತ್ಕೊಂಡಿದ್ದೀನಿ, ಫೋನ್ ಮಾಡ್ತೀನಿ.
ಹ್ಞೂ
ಮನೇಲಿ ಯಾರಿದ್ದಾರಮ್ಮ? ಯಾರಿಲ್ಲ. ಒಂದು ಕೆಲಸ ಮಾಡಬೇಕು ನೀವು. ಏನು ಈಗ ಎಲ್ಲಿ ಮನ್ಕೋದು? ಇಲ್ಲೇ ಹಾಲಲ್ಲಿ ಚಾಪೆ ಹಾಸ್ಕೊಂಡು ಮನ್ಕೋತೀನಿ.
ಹ್ಞೂ
ಸರಿ ಒಂದು ಕೆಲಸ ಮಾಡಿ, ಲೈಟ್ ಆಫ್ ಮಾಡಿ, ನಾನು ಏನು ಹೇಳ್ತೀನಿ ಅದನ್ನು ನನಗೆ ಪ್ರಯೋಗ ಮಾಡಬೇಕು ಅಂದೆ.
ಹ್ಞೂ
ಆಯಿತು ಗುರುಜಿ ಹೇಳ್ತೀನಿ.
ಹ್ಞೂ
ಇನ್ನೂ ಪ್ರಯೋಗ ಮಾಡಿಲ್ಲ, ನಾನು ಹೇಳ್ಕೊಡ್ತಾ ಇದ್ದೀನಿ.
ಹ್ಞೂ ಓಕೆ.
ಏನಂತ, ಗುರೂಜಿ ಹನ್ನೊಂದು ಗಂಟೆಗೆ ನಮ್ಮ ಮನೆಗೆ ಬರ್ತಾವ್ರು ಇವತ್ತು ಪೂಜೆ ಮಾಡೋಕ್ಕೆ.
ಹ್ಞೂ ಹ್ಞೂ
ಇಷ್ಟು ದಿವಸ ನನ್ನ ಗಂಡನ ದೂರ ಮಾಡಿದೆ, ನನ್ನ ಮಗಳನ್ನ ದೂರ ಮಾಡಿದೆ, ಇವತ್ತು ಬಂದು ನಿನ್ನ ಎದೆ ಮೇಲೆ ಕಾಲಿಕ್ಕಿಸ್ತೀನಿ, ಗುರೂಜಿ ಬರ್ತಾವ್ರೆ, ಆ ತಾಕತ್ತಿದ್ರೆ ನೀವು ಉಳ್ಕೊಳ್ಳಿ ನನ್ನ ಮಕ್ಕಳ ಅಂತ ಬೈರಿ ಅಂದೆ.
ಹ್ಞೂ ಹ್ಞೂ
ಸರ್ ಬೈರಿ ಅಂತ ಹೇಳಿದಷ್ಟೇ, ಹತ್ತು ಕಡೆಯಿಂದ ಆ ಎಮ್ಮನ ವಾಯ್ಸೇ ಹೋಗ್ಬಿಡ್ತು.
ಓಕೆ.
ಅಲ್ಲಿಂದ ಏಯ್ ಯಾವನೋ ನೀನು ಅಂತ ನಾನು ಅಕ್ಕಪಕ್ಕ ನೋಡ್ತಾ ಇದ್ದೀನಿ, ಯಾರು ಬೈತವ್ರು ನನಗೆ ಅಂತ.
ಓಕೆ.
ಸರ್ ಆ ಎಮ್ಮನ ವಾಯ್ಸು ಚೇಂಜ್ ಆಗೋಯ್ತು, ಒಳಗಡೆ ಇದ್ದವ್ನು ಮಾತಾಡ್ತಾವನೆ.
ನೋಡಿ, ಆ ಎಮ್ಮನ ಒಳಗಡೆ ಆಹ್ವಾನ ಆಗೋಯ್ತಾ?
ಸರ್ ನನ್ನ ಕೈ ಕಾಲು ನಡಗ್ಬಿಡ್ತು, ಟಕ್ಕಂತ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟೆ. ಆಫ್ ಮಾಡಿಬಿಟ್ಟು ಇಮ್ಮಿಡಿಯೇಟ್ ಅವ್ರ ನಂಬರ್ ಕಳಿಸಿದ್ರಲ್ಲ ಅವ್ರಿಗೆ ಫೋನ್ ಹೊಡೆದು ಫಸ್ಟ್ ಆ ಎಮ್ಮನ ಫೋನ್ ಮಾಡಿದ್ವಿ.
ಹ್ಞೂ ಹ್ಞೂ
ಆ ಎಮ್ಮ ಏನು ಮಾಡಿ ತಿರ್ಗಾ ಎರಡು ಮೂರು ಫೋನ್ ಹಾಕಿದ್ಲು.
ಹ್ಞೂ
ನನಗೆ ಫೋನ್ ಫೋನ್ ಎತ್ತಕ್ಕೆ ಒಂಥರ ಆಯಿತು.
ಓಕೆ.
ಕೊನೆಗೆ ಅವರು ಫೋನ್ ಮಾಡಿದ್ರೆ, ಇಲ್ಲ ಗುರೂಜಿಗೆ ನಾನು ಏನೋ ಬೈದ್ಬಿಟ್ಟು ಏನು ಬೈದೆ ಅಂತ ಗೊತ್ತಾಗ್ತಿಲ್ಲ, ಏನೋ ಒಂಥರ ನನ್ನೇ ಮೈಂಡೇ ಬ್ಲಾಕ್ ಆಗ್ಬಿಡ್ತು ಅಂತ,
ಹಾಂ. ಹ್ಞೂ
ನನ್ನ ಮೈಂಡೇ ಬ್ಲಾಕ್ ಆಗ್ಬಿಡ್ತು
ಫೋನಲ್ಲಿ ಇದ್ದವರೇ ಅಕಸ್ಮಾತಾಗಿ ಅದು ಚೇಂಜಸ್ ಆಗಿ ಆಗಿರೋದು.
ಸರ್. ಅದನ್ನು ಬಿಟ್ಕೊಡೋಕೆ ರೆಡಿ ಇಲ್ಲ, ಅದು ತುಂಬ ಸ್ಟ್ರಾಂಗ್ ಆಗಿದೆ.
ಹ್ಞೂ
ಟೋಟಲ್ ಬಂದು ನಿಮ್ಮ ನಿಮ್ಮ ಎಪಿಸೋಡಲ್ಲಿ ಒಂದು ಒಂದು ವೀಡಿಯೋ ಒಂದು ಬಿಟ್ಟಿದ್ದೆ ನೋಡಿ, ಒಂದು ಅಸ್ಟ್ರಾಲಜರ್ಗೆ ಏ ದೋಗಲೇ ನಿನ್ನ ಕೈಲಿ ಏನೈತೆ ಬೈದ್ಲಿಲ್ಲ, ಆ ಥರ ಕ್ಯಾರೆಕ್ಟ್ರು
ಹ್ಞೂ ಹ್ಞೂ ಹಾಂ, ಹೌದೌದು. ಓಕೆ.
ನೋಡಿ. ಅದು ಅಷ್ಟ ಮಾಡಿದ್ಮೇಲೆ ನಾನೇ ಟ್ರೈ ಮಾಡಿದ್ದೀನಿ ನಾಲ್ಕೈದು ಸರಿ, ಆ ಎಮ್ಮ ತಿರ್ಗಾ ಫೋನ್ ಎತ್ತಲಿಲ್ಲ ಮಾರನೇ ದಿವಸದಿಂದ.
ಹ್ಞೂ ಹ್ಞೂ
ಯಾಕೆಂದರೆ ಒಳಗಡೆದು ರಿಸರ್ವ್ ಆಗಿಬಿಡ್ತು. ಆ ಎಮ್ಮನ್ನ ಯಾವುದೇ ಕಾರಣಕ್ಕೆ ನನ್ನ ಹತ್ರ ಬರೋಕ್ಕೆ ಬಿಡಲ್ಲ,
ಗೊತ್ತಾಗೋದು. ಓಕೆ, ಕಂಟ್ರೋಲ್ ಮಾಡ್ತಾ ಇದೆ.
ಕಂಟ್ರೋಲ್ ಮಾಡ್ತಾಯಿದ್ದೆ. ಆ ಎಮ್ಮನ್ನ ಒಂದು ಕರ್ಕೊಂಡು ಹೋಗ್ತಿದ್ದದು.
ಹ್ಞೂ ಹ್ಞೂ
ಈ ಥರ ಪ್ರಯೋಗ ಮಾಡಿಸ್ತೀವಿ, ಆ ಎಮ್ಮನ್ನು ರೆಡಿ ಮಾಡ್ಬೇಕಂತ ಬಂದ ಅವ್ರ ಟೈಮು ಸರಿ ಇಲ್ಲ, ನಾವೇನು ಹೇಳೋಕ್ಕಾಗಲ್ಲ.
ಹ್ಞೂ.
ಅವ್ರ ಪರವಾಗಿ ಮಾತಾಡೋಕ್ಕೆ ಯಾರೂ ಇಲ್ಲ.
ಹೌದು.
ಅವ್ರು ಯಾರ ತನಕ ಕಷ್ಟ ಹೇಳ್ಕೊಂಡಿದ್ದಕ್ಕೆ ಅವ್ರ ನಂಬರ್ ಕೊಟ್ಟರು.
ಹ್ಞೂ
ಈಗ ಏನಾಗ್ತಿದೆ, ಅದು ಒಳಗಡೆ ಸೇರಿಕೊಂಡು ಅವಳನ್ನ ಯಾವ ಟೈಮಲ್ಲಿ ಕರ್ಕೊಂಡು ಹೋಗ್ತದೋ, ಈ ಒಂದು ಸರಿ ಹ್ಯಾಂಗ್ ಮಾಡಿಸ್ಬಿಡ್ತಿದೆ, ಇಲ್ಲ ಏನೋ ಒಂದು ಹಾರ್ಟ್ ಅಟ್ಯಾಕ್ ಮಾಡುತ್ತೆ, ಏನೋ ಒಂದು ಮಾಡಿಬಿಡುತ್ತೆ.
ಹ್ಞೂ
ಅದಕ್ಕೆ ಯಾರು ಈ ಥರ ತೊಂದರೆಗಳನ್ನ ಅನುಭವಿಸ್ತಾರೆ ಅವರು ಡೈರೆಕ್ಟಾಗಿ ನನ್ನ ಕಾಂಟ್ಯಾಕ್ಟ್ ಮಾಡಬೇಡಿ.
ಹ್ಞೂ
ತಂದೆ ತಾಯಿ ಅಣ್ಣ ತಮ್ಮ ಯಾರೋ ಇರ್ತಾರೆ, ಅವ್ರ ಕಡೆಯಿಂದ ಫೋನ್ ಮಾಡಿಸಿ.
ಹ್ಞೂ. ಓಕೆ.
ನೀವು ಸೈಲೆಂಟಾಗಿರಿ, ನೀವು ಬಚಾವಾಗಿ ಈಚೆಗೆ ಬರೋದು ಕರ್ಕೊಂಬರೋದು ನನ್ನ ಕರ್ತವ್ಯ.
ಹ್ಞೂ ಹ್ಞೂ ಹ್ಞೂ
ನೀವು ಎನ್ಕ್ವೈರಿಗೋಸ್ಕರ ಇದು ಯಾರಿರ್ಬೋದು, ಯಾರು ಮಾತಾಡಿದ್ರು, ಎಷ್ಟು ವರ್ಷದಿಂದ ಐತೆ, ಹೆಂಗೆ ಆತ್ಮ ಇದು ಅನ್ನೋದನ್ನ ದಯವಿಟ್ಟು ಕೇಳಬೇಡಿ.
ಹ್ಞೂ
ಆತ್ಮಗಳು ಯಾವ ರೀತಿ ಸ್ಕೆಚ್ ಆಗ್ತವೆ ಅಂದರೆ ಮನುಷ್ಯನಿಗಿಂತ ಚೆನ್ನಾಗಿ ಸ್ಕೆಚ್ ಆಗ್ತಿದೆ.
ಹ್ಞೂ ಹ್ಞೂ
koma ಸ್ಟೇಜಿಗೆ ಕರ್ಕೊಂಡೋದ್ರೆ ನೀವು ಹಾಸ್ಪಿಟ್ಲು ಅಂತ ಅಂತೀರ, ಹಾಸ್ಪಿಟ್ಲಲ್ಲಿ ಹೋಗಿ ಮನ್ಗಿಸಿದ್ರೆ ಮುಗೀತು ಪಿಕ್ಚರು.
ಹ್ಞೂ. ಸೊ
ಡಾಕ್ಟ್ರಿಗೆ ಗೊತ್ತಿರಲ್ಲ ಅವ್ರಿಗೇನಿದೆ ಅಂದ್ಬಿಟ್ಟು ನಿಮ್ಮನ್ನೇನು ನೋಡ್ತಾರೆ, ಅವ್ರು ಆಕ್ಸಿಜನ್ ಕೊಡ್ತಾರೆ, ಹಾರ್ಟ್ ಬೀಟಿಂಗ್ ಚೆಕ್ ಮಾಡ್ತಿರ್ತಾರೆ.
ಹ್ಞೂ. ಹೌದು. ಹ್ಞೂ
ನಿಮ್ಮ ವೆಂಟಿಲೇಷನ್ ಕೂಡ ತೆಗಿಯೋಕ್ಕಾಗಲ್ಲ. ತೆಗೆದ್ರೆ ಏನಾಗುತ್ತೆ, ಹಾರ್ಟ್ ಬೀಕು ಇದು ಬಿಟ್ಸು ಹೊರಗಡೆ ಕಮ್ಮಿ ಆಗ್ಬಿಡ್ತದೆ.
ಹ್ಞೂ. ಉಸಿರಾಟ. ಹೌದೌದು.
ಇದು ಕಮ್ಮಿ ಜಾಸ್ತಿ ಕೊಡಲಿ ಅಂತ ಇದನ್ನು ಹಾಕಿರ್ತಾರೆ, ಅಷ್ಟರೊಳಗಡೆ ಅಲ್ಲಿ ಪಿಕ್ಚರ್ ಫಿನಿಶ್ ಆಗಿರ್ತದೆ
ಹ್ಞೂ. ಸೊ ಇವೆಲ್ಲನೂ ಒಂಥರ ನಮಗೆ ಗೊತ್ತಿಲ್ದಿರ ನಡೆಯೋ ಒಂದಿಷ್ಟು ಚಟುವಟಿಕೆ.
ಸರ್. ಇದು ಆಮೇಲೆ ಮನೆಗಳಲ್ಲಿ ಟಾಯ್ಲೆಟ್ ರೂಮ್ನಲ್ಲಿ ಬಾತ್ರೂಮಲ್ಲಿ ಸ್ಲಿಪ್ಪಾಗಿ ಬಿದ್ದರು, ಬಿದ್ದ ಮೇಲೆ ಎರಡು ತಿಂಗ್ಳಿಗೆ ಔಟು ಅಂತೀರ, ಆರು ತಿಂಗ್ಳಿಗೆ ಔಟು ಅಂತೀರ.
ಹ್ಞೂ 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 ಹ್ಞೂ
ಅಲ್ಲಿ ಬಾತ್ರೂಮಲ್ಲಿ ಸ್ನಾನದ ಮನೇಲಿ ಬಿದ್ದ ಮೇಲೆ ಮತ್ತೆ ಇವ್ರು ಎದೊಳ್ಳಿಲ್ಲ.
ಹ್ಞೂ
ಎಷ್ಟು ಸಾವಿರಾರು ಕೇಸ್ಗಳು ನೀವೇ ಟಿ ವಿಲಿ ನೋಡ್ತಾ ಇರ್ತೀರ.
ಹ್ಞೂ
ದೊಡ್ಡ ದೊಡ್ಡವರು hospital ಬ ಬತ್ಲು ಮನೇಲಿ ಬಿದ್ದರು, ಅವತ್ತೇ ಮನ್ಕೊಂಡಿದ್ದು, ತಿರ್ಗಾ ಎದೊಳ್ಳೇ ಇಲ್ಲ, ಟಾಯ್ಲೆಟ್ ರೂಮಲ್ಲಿ ಬಿದ್ದೋಗ್ಬಿಟ್ರು.
ಹ್ಞೂ ಹ್ಞೂ.
ಇದೆಲ್ಲ ಯಾರು ಅವರಾಗ ಅವ್ರು ಯಾರು ಬೀಳಲ್ಲ, ಇವು ಬೀಳಿಸ್ತವೆ.
ಸೊ ಆ ಥರ ಒಂದು ಪ್ಲ್ಯಾನ್ಗಳು ಮಾಡ್ತವೆ.
ಹಾಂ, ನಾವಿಷ್ಟು ಹುಷಾರಾಗಿದ್ದು, ಇಷ್ಟು ಕಂಡಿಡಿದು, ಇಷ್ಟು ಕೆಲಸ ಮಾಡ್ತಿರೋನು ನನಗೆ ಡ್ಯಾಮೇಜ್ಗಳು ಮಾಡಿದೆ.
ಮಾಡಿದೆ ನಿಮ್ಮನೆ.
ಇನ್ನು ನಿಮ್ಮ ಆರ್ಡಿನರಿ ಪರ್ಸನ್ಗಳ್ಗೆ ಹೆಂಗೆ?
ಹಾಂ, ಹೌದು.
ಈಗ ಇವತ್ತು ಬರಬೇಕಾದ್ರೆ ನನ್ನ ಮನೆ ಬಿಟ್ಟಾಗ ಒಂದು ಕೇಸ್ ತೊಗೊಂಡೆ, ಮಂಡ್ಯ.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಹಾನ್ಸ್ hospital ಮಲಗಿಸವ್ರೆ, koma ಸ್ಟೇಜಲ್ಲಿದ್ದಾರೆ.
ಹ್ಞೂ ಹ್ಞೂ
ಮಗಳು ಕಣ್ಣಲ್ಲಿ ನೀರು ಹಾಕಿ ಹತ್ತಿ ನಾನು ನಿಮ್ಮ ಮನೆಗೆ ಬರೋಷ್ಟ್ರೊಳಗಡೆ
ಹ್ಞೂ ಹ್ಞೂ
ಅಮೌಂಟ್ ಕಳಿಸ್ಬಿಟ್ರು.
ಹ್ಞೂ
ಮಧ್ಯಾಹ್ನ ಒಂದೂವರೆ ಗಂಟೆಗೆ ಇಲ್ಲಿಂದ ಹೋದ ತಕ್ಷಣ ಚೆಕ್ ಮಾಡ್ತೀನಿ ಮನೆ ಅಂದರೆ ಅಂಥ ಸೀರಿಯಸ್ ಇಲ್ಲ, ಮಾತಾಡ್ತಾ ಇದ್ದಾರೆ, ಏನೋ ಹುಚ್ಚರ ಥರ ಮಾತಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಗುರುಜಿ, ನಿಮ್ಮ ಎಪಿಸೋಡ್ ನೋಡಿದ್ರಿ, ನಿಮ್ಮ ಕೈಯಲ್ಲಿ ಹಾಗೆ ಆಗುತ್ತೆ, ನೀವು ಮಾಡಿ ಅಂತ ಹುಡುಗಿ ಅಷ್ಟು ಕಾನ್ಫಿಡೆಂಟು.
ಹ್ಞೂ.
ಈಗ ತೊಗೊಂಡಿದ್ದೀನಿ ಕೇಸ್, ಇವತ್ತು ಮಧ್ಯಾಹ್ನ ಒಂದೂವರೆ ಗಂಟೆಗೆ ಆಪ್ರೇಟ್ ಮಾಡ್ತಾಯಿದ್ದೀನಿ.
ಓಕೆ.
ಇವತ್ತು ನೈಟು ದಿಗ್ಬಂಧನ ಮಾಡ್ತೀನಿ ಇವತ್ತು ಸ್ಮಶಾನದಲ್ಲಿ.
ಹ್ಞೂ ಹ್ಞೂ.
ನಾಳೆ ಬೆಳಗ್ಗೆ ರಿಸಲ್ಟು ಮುಂದು.
ಚೆಕ್ ಮಾಡೋಣ, ನೋಡೋಣ ಅದು.
ಯಾಕೆಂದರೆ ನೋಡಿ, ಈ ಥರ ಕೇಸ್ಗಳು ಸುಮಾರು ಅಟೆಂಡ್ ಮಾಡಿದ್ದೀನಿ. ಜನಕ್ಕೆ ಹುಷಾರಾಗಲಿ, ನನ್ನ ಎಪಿಸೋಡ್ಗಿಂತ ನನಗೆ ಜನ ಬರಲಿ ಅನ್ನೋದಕ್ಕಿಂತನೂ ಮನುಷ್ಯನಿಗೆ ಯಾವ ರೀತಿ ಇವು ಕೊಲ್ಲೋದಕ್ಕೆ ಸ್ಕೆಚ್ ಆಗ್ತವೆ.
ಹ್ಞೂ ಹ್ಞೂ
ಮನುಷ್ಯ ಬಂದು ಎದುರುಗಡೆ ಹೊಡೆಯೋಕ್ಕೆ ಬಂದರೆ ನಾವು ಬಚಾವಾಗ್ಬಿಡ್ತೀವಿ, ಇವು ಕೈಲಿ ಬಚಾವಾಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ. ಹೌದು.
ನೋಡಿ, ಮೊನ್ನೆ ಬಿ ಟಿ ಎಸ್ ಕಣ ಯಾರೋ ಕಂಡಕ್ಟ್ ಡ್ರೈವರು ರಜಾ ಕೊಡಲಿಲ್ಲ ಅಂತ ಹೆಂಗೆ ಮಾಡ್ಕೊಂಡ, ಟಿ ವಿಲೆಲ್ಲ ನೋಡಿದ್ರಿ, ಅವ್ನು ಹೆಂಗೆ ಮಾಡ್ಕೊಂಡಿದ್ದೆಲ್ಲ.
ಹ್ಞೂ. ಹಾಂ. ಹ್ಞೂ.
ಅಷ್ಟು ಹೆಲ್ತಿಯಾಗಿರೋ ಪರ್ಸನ್ ಯಾಕೆ ಹಂಗೆ ಮೈಂಡ್ ವೀಕ್ ಆಯ್ತು ಒಂದು?
ಹ್ಞೂ.
ಒಳಗಡೆ ಇರ್ತಕ್ಕಂಥ ನೆಗೆಟಿವ್ಗಳು ತುಂಬ ವೀಕ್ ಆದಾಗ ಮನುಷ್ಯ ಏನಾಗ್ತಾನೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ.
ಅದಕ್ಕೆ ಟೆನ್ಷನ್ ತೊಗೋಬಾರ್ದು, ಮನುಷ್ಯ ಕೂಲಾಗಿರಬೇಕು.
ಹ್ಞೂ.
ನಾವು ಹೇಳ್ತೀವಿ ಅವ್ರಿಗೆ ಎಂತೆಂಥ ಟೆನ್ಷನ್ಸ್ ಹೇಳೋಕ್ಕಾಗಲ್ಲ ಪಾಪ.
ಹೌದು.
ಆ ಟೆನ್ಷನ್ನು ಕೊಡ್ತವೆ ಒಳಗಡೆ ಇದ್ದು.
ಹ್ಞೂ.
ಅವಾಗ ಸ್ವಲ್ಪ ನೆಮ್ಮದಿಯಾಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡಿ ಯಾರನ್ನೂ ಕಾಂಟ್ಯಾಕ್ಟ್ ಮಾಡ್ದಂಗೆ ಒಂದು ಹತ್ತು ನಿಮಿಷ ಕೂತ್ಕೊಂಬಿಟ್ರೆ ನೀವು ಸ್ವಲ್ಪ ಆ ಸಾವಿನಿಂದ ಬಚಾವಾಗ್ತೀರ.
ಹ್ಞೂ. ಹ್ಞೂ.
ರಜಾ ಕೊಡಲಿಲ್ಲ ಅಂದ ತಕ್ಷಣ ಸಾವು ಇದು ಹೆಂಗೆ ಮಾಡ್ಕೊಳ್ಳೋದು ಇದಲ್ಲ.
ಅಲ್ಲ, ಅಷ್ಟಕ್ಕೆಲ್ಲನೂ ಯಾರೂ ಮಾಡ್ಕೊಳ್ಳಲ್ಲ.
ಬಟ್ ಅವನು ಒಂದು ಸೆಕೆಂಡ್ ಯೋಚನೆ ಮಾಡಿದರೆ ಬದುಕಿರ್ತಾ ಇದ್ದಾಗೆ ಅವನು ಹೋಗೋದು ಹೋಗ್ಬಿಟ್ಟ, ಅವನ ಹೆಂಡತಿ ಮಕ್ಕಳು ಕಷ್ಟಪಡಬೇಕು.
ಹ್ಞೂ. ಸೊ ಅದೇ ಒಂದು ಸಂಸಾರ ಮತ್ತೆ ತಿರ್ಗಾ ಅದು ರಿಸ್ಕ್ ತೊಗೊಬೇಕು.
ಹೌದು ಸರಿ, ಇವು ಏನು ಬೇಕಾದ್ರೂ ಮಾಡ್ತವೆ ಅನ್ನೋದಕ್ಕೆ ಈ ಎಪಿಸೋಡ್ಗಳು ಸಾಕ್ಷಿ.
ಹ್ಞೂ.
ನಾನು ಅದನ್ನೇ ಜನಕ್ಕೆ ಕೈ ಮುಗಿದು ಕೇಳ್ತೀನಿ, ನೀವು ಎಪಿಸೋಡ್ ನೋಡಿ ಒಂದು ಕೇಸ್ ಬರೋದು ಬೇಡ ನನಗೆ.
ಹ್ಞೂ.
ನೀವು ನೋಡಿದ್ರೆ ನಿಮ್ಮನ್ನು ನೀವು ಬಚಾವ್ ಮಾಡ್ಕೊಳ್ಳೋದಕ್ಕೆ ಎಲ್ಲೋ ಒಂದು ಕಡೆ ದಾರಿ ಸಿಗ್ತದೆ.
ಹ್ಞೂ.
ಇನ್ನೂ ಈ ಭೂಮಿ ಮೇಲೆ ನಾಲ್ಕು ದಿವಸ ಬದುಕಿರೋದಕ್ಕೆ ನಿಮ್ಗೆ ಶಕ್ತಿ ಇರ್ತದೆ.
ಹ್ಞೂ.
ನೋಡಲಿಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ.
ಸೊ ವೀಕ್ಷಕರೇ, ಇದೊಂದು ಆಲ್ಮೋಸ್ಟು ಒಂದು ಆತ್ಮ ಬಂದು ಯಾರನ್ನೋ ಒಬ್ಬರನ್ನ ಕರ್ಕೊಂಡು ಹೋಗುತ್ತೆ ಅಂದರೆ ಅಷ್ಟು ಈಸಿಯಾಗಿ ಅಷ್ಟು ಕರ್ಕೊಂಡು ಹೋಗೋಕ್ಕಾಗಲ್ಲ.
ನಾನು ಕಾಲದಿಂದನೂ ಹೇಳ್ಕೊಂಬತ್ತೀನಿ.
ಅದ್ರ ಹಿಂದೆ ಮುಂದೆ ಸುಮಾರು ಅದು ಕೂಡ ಸ್ಕೆಚ್ ಹಾಕಿ ಪ್ಲ್ಯಾನ್ಗಳು ಮಾಡಿನೇ ಕರ್ಕೊಂಡು ಹೋಗುತ್ತೆ. ಯಾಕಂದರೆ bhagavan ಸರ್ ಹೇಳೋ ವಿಚಾರಗಳನ್ನ ನೋಡ್ತಾ ಇದ್ದಾಗ ಆ ಆತ್ಮದಿಂದ ದೇಹ, ಯಾವುದೋ ಒಂದು ದೇಹದಲ್ಲಿ ಆತ್ಮ ಇದೆ ಅಂದರೆ ಆ ದೇಹನ ಏನಕ್ಕೋ ಒಂದಕ್ಕೆ ಬಳಸ್ಕೊತಾ ಇರುತ್ತೆ. ಹಾಗಾಗಿ ಆ ದೇಹ ಬೇಕಾಗಿರುತ್ತೆ, ಇಲ್ಲ ಆ ಆತ್ಮ ಬೇಕಾಗಿರುತ್ತೆ. ಹಂಗೆ ಬಿಟ್ಟರೂ ಕೂಡ ಸುಮಾರು ದಿನಗಳ ಕೆಲವು ದಿನಗಳಾದಮೇಲೆ ಸಮಾಜದಿಂದ ಅವರು ಒಂಥರ ವಿಚಿತ್ರವಾಗಿ ಅವರೇ ಸಪ್ರೇಟ್ ಆಗಿಬಿಡ್ತಾರೆ. ಆ ಥರದ ಒಂದು ಅವರ ಆ ದೇಹನ ಬದಲಾಯಿಸೋ ಶಕ್ತಿ ಆತ್ಮಕ್ಕಿರುತ್ತೆ. ಕೆಲವೊಂದು ಘಟನೆಗಳು ಇವಾಗ ಆಸ್ಪತ್ರೆಗೆ ಹೋಗಿ ಸೀರಿಯಸ್ ಕೇಸುಗಳು ಅವರು ಬದುಕೋದಿಲ್ಲ ಅಂತ ಕನ್ಫರ್ಮ್ ಆದಮೇಲೆನೂ ಸೊ ಆತ್ಮಗಳು ಅವುಗಳನ್ನ ಹಿಂದೆನೇ ಫಾಲೋ ಮಾಡ್ತಾ ಬೇರೆ ಯಾರೂ ಅದನ್ನು ಆ ದೇಹನ ಕಾಪಾಡೋಕ್ಕಾಗಬಾರ್ದು, ಆ ರೀತಿ ಅದನ್ನು ಕಂಟ್ರೋಲ್ ಮಾಡಿ ಸೊ ಈಸಿಯಾಗಿ ಕರ್ಕೊಂಡೋಗಿರೋ ಘಟನೆಗಳು ಈಗ ಹೇಳಿದ್ದು ಆಸ್ಪತ್ರೆ ವಿಚಾರಗಳು. ಸೊ ಇವೆಲ್ಲ ಒಂದಷ್ಟು ಆತ್ಮಗಳೇನೇ ಒಂದು ಸ್ಕೆಚ್ ಹಾಕಿ ಒಂದು ಬಾಡಿನ ಯಾವ ಥರ ಅವು ಕರ್ಕೊಂಡು ಹೋಗ್ತವೆ ಅನ್ನೋ ಥರದ್ದು ಒಂದು ವಿಚಾರ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.